NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಾಲತವಾಡ ಶಿಕ್ಷಕರ ಸೇವಾ ಮನೋಭಾವ, ಗ್ರಾಮಸ್ಥರ ಸಹಕಾರ, ಮಕ್ಕಳಲ್ಲಿ ಕಲಿಯುವ ಹುಮ್ಮಸ್ಸು ಇಷ್ಟಿದ್ದರೆ ಸಾಕು, ಯಾವುದೇ ಸರ್ಕಾರಿ ಶಾಲೆಯನ್ನು ಖಾಸಗಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವಂತೆ ಅಭಿವೃದ್ಧಿಪಡಿಸಬಹುದು. ಇದಕ್ಕೊಂದು ಉತ್ತಮ ಉದಾಹರಣೆ ಎಂದರೆ ಸ್ಥಳೀಯ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ. ಈ ಶಾಲೆಗೆ ಭರಪೂರ ದೇಣಿಗೆ ನೀಡುವ ಮೂಲಕ ಸರ್ಕಾರಿ ಶಾಲೆಯ ಮಕ್ಕಳ ದಾಖಲಾತಿ ಹೆಚ್ಚಳಕ್ಕೆ ಸಾರ್ವಜನಿಕರು ಸಾಥ್ ನೀಡುವುದರೊಂದಿಗೆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಕಾರಣರಾಗಿದ್ದಾರೆ. ಅಯೂಬ್ ಮನಿಯಾರ್, ದಾದಾ ರಾಜೇಸಾ ಎತ್ತಿನಮನಿ, ಅಕ್ಬರ್ ಅತ್ತಾರ್, ಬಸವರಾಜ್ ಜಿ ಕಡಿ, ಮಹಮ್ಮದ್ ಇಸ್ಮಾಯಿಲ್ ತರ್ಫದಾರ್, ಉಸ್ಮಾನ್ ಪಾಷಾ ಬೆಳ್ಳಿಕಟ್ಟಿಯವರು ನೀಡಿದ ದೇಣಿಗೆಯಲ್ಲಿ ಒಂದನೇ ತರಗತಿಗೆ ದಾಖಲಾಗಿ ಪಡೆಯುವ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಸೌಲಭ್ಯಗಳ ಜೊತೆಗೆ ಹೆಚ್ಚುವರಿಯಾಗಿ ಕಲಿಕಾ ಸಾಮಗ್ರಿಗಳ ಕಿಟ್ ವಿತರಣೆ ಮಾಡಲಾಯಿತು. ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ 26 ಶಾಲಾ ಮಕ್ಕಳಿಗೆ 1500ಕ್ಕೂ ಹೆಚ್ಚು ಪುಸ್ತಕಗಳು ಹಾಗೂ ಶಾಲಾ ಬ್ಯಾಗ್, ಸೀಸದ ಪೆನ್ಸಿಲ್, ರಬ್ಬರ್ಗಳು, ಮೆಂಡರ್ಗಳು, ಸ್ಕೆಚ್ ಪೆನ್ಸ್, ಟೈ, ಬೆಲ್ಟ್, ಎರಡು ಜೊತೆ ರೆಡಿಮೇಡ್ ಸಮವಸ್ತ್ರ, ಪೆನ್ನುಗಳು, ತಲಾ ಐದು ನೋಟ್ಬುಕ್ ಸೇರಿದಂತೆ ಒಂದು ವರ್ಷಕ್ಕೆ ಒಂದು ಮಗುವಿಗೆ ಸುಮಾರು 900 ರೂಪಾಯಿಗಳ ಮೌಲ್ಯದ ಎಲ್ಲ ವಿಧದ ಕಲಿಕಾ ಸಾಮಗ್ರಿಗಳನ್ನು ಒಳಗೊಂಡ ಕಿಟ್ ವಿತರಿಸುವ ಮೂಲಕ ಮಕ್ಕಳ ದಾಖಲಾತಿ ಹೆಚ್ಚಳಕ್ಕೆ ಮುನ್ನುಡಿ ಬರೆದಿದ್ದಾರೆ ಸ್ಥಳೀಯರು. ದಾನಿಗಳು ನೀಡಿದ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿಯವರು, ಸರ್ಕಾರ ಕೊಡುವ ಸೌಲಭ್ಯಗಳ ಜೊತೆಗೆ ಸಾರ್ವಜನಿಕರ ಸಹಭಾಗಿತ್ವವು ಸರ್ಕಾರಿ ಶಾಲೆಗಳ ಪ್ರಗತಿಗೆ ಪ್ರಮುಖ ಕಾರಣವಾಗಿದ್ದು, ಶಾಲೆಗೆ ಮರುಜೀವ ಕೊಟ್ಟು ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಎಸ್ಡಿಎಂಸಿಯವರು ಇದೀಗ ಇಡೀ ಪಟ್ಟಣ ಕೊಂಡಾಡುತ್ತಿದೆ ಎಂದರು. ಈ ವೇಳೆ ಬಿಇಒ ಬಿಎಸ್ ಸಾವಳಗಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಅಲ್ತಾಫ್ ಹುಸೇನ್ ಕೊಣ್ಣೂರ್, ಉಪಾಧ್ಯಕ್ಷೆ ಸ್ವಾಲಿಹಾ ಬೇಗಂ ಮುಲ್ಲಾ, ಮುಖ್ಯ ಶಿಕ್ಷಕ AH Khaji, CRP AI Muddebihal, Rubina Begum Sulibhavi, Sahera Banu Lale Mashak Avati ಇದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಅಯ್ಯೂಬ್ ಮಣಿಯಾರ್ ಸರ್ ಇವರು ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗು, ಬೆಲ್ಟು, ನೋಟ್ಬುಕ್ಕು, ಆಮೇಲೆ ಸ್ಕೇಲು ಎಲ್ಲ, ಟೈ, ಬೆಲ್ಟ್ ಎಲ್ಲವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಇದೊಂದು ಪೂರಕವಾಗಿರ್ತಕ್ಕಂಥ ಅಂಶ ಅಂತ ಭಾವಿಸ್ತಾ ಇದ್ದೇನೆ. ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ SDMC ಅಧ್ಯಕ್ಷರಾಗಿರ್ತಕ್ಕಂಥ ಕೊಣ್ಣೂರು ಸರ್ ಅವರು ಹಾಗೂ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಕ್ರಿಯಾಶೀಲ ಕಾಜಿ ಸರ್ ಅವರೇ ಹಾಗೂ ಈ ಉರ್ದು CRP ಆಗಿರ್ತಕ್ಕಂಥ ಅಲ್ತಾಫ್ ಉದ್ದೇಗಾರ್ ಸರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ SDMCಯ ಪದಾಧಿಕಾರಿಗಳೇ, ಗುರು ವೃಂದವೇ ಹಾಗೂ ಪತ್ರಕರ್ತ ಮಾಧ್ಯಮ ಮಿತ್ರರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆ ಅಂದ ತಕ್ಷಣ ನಾನು ವಿಸಿಟ್ ಮಾಡೋಕ್ಕಾಗಲಿ ಶಿಕ್ಷಕರ ಸಂಖ್ಯೆ ಹೆಚ್ಚಿರ್ತದ, ಮಕ್ಕಳ ಸಂಖ್ಯೆ ಕಡಿಮೆ ಇರ್ತದೆ. ಆದರೆ ಇಲ್ಲಿ ನೋಡಿದಾಗ ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದೀರಿ, ಶಿಕ್ಷಕರು ಸಾಕಷ್ಟು ಸಂಖ್ಯೆಯಲ್ಲಿದ್ದೀರಿ. ಶಿಕ್ಷಕರ ಕೊರತೆ ಆದಾಗ ಹೊಸ GPT ಶಿಕ್ಷಕರು ಹಾಜರಾಗಿದ್ದಾರೆ. ಪ್ರತಿಭಾವಂತ ಶಿಕ್ಷಕರು ನೀಟು CET ಇದು TET ಮುಗಿಸಿರ್ತಕ್ಕಂಥವ್ರು. ಅಯ್ಯೂಬ್ ಮಣಿಯಾರ್ ಸರ್ ಇವರು ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗು, ಬೆಲ್ಟು, ನೋಟ್ಬುಕ್ಕು, ಆಮೇಲೆ ಸ್ಕೇಲು ಎಲ್ಲ, ಟೈ, ಬೆಲ್ಟ್ ಎಲ್ಲವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಇದೊಂದು ಪೂರಕವಾಗಿರ್ತಕ್ಕಂಥ ಅಂಶ ಅಂತ ಭಾವಿಸ್ತಾ ಇದ್ದೇನೆ. ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ SDMC ಅಧ್ಯಕ್ಷರಾಗಿರ್ತಕ್ಕಂಥ ಕೊಣ್ಣೂರು ಸರ್ ಅವರೇ ಹಾಗೂ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಕ್ರಿಯಾಶೀಲ ಕಾಜಿ ಸರ್ ಅವರೇ ಹಾಗೂ ಈ ಉರ್ದು CRP ಆಗಿರ್ತಕ್ಕಂಥ ಅಲ್ತಾಫ್ ಉದ್ದೇಗಾರ್ ಸರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ SDMCಯ ಪದಾಧಿಕಾರಿಗಳೇ, ಗುರು ವೃಂದವೇ ಹಾಗೂ ಪತ್ರಕರ್ತ ಮಾಧ್ಯಮ ಮಿತ್ರರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆ ಅಂದ ತಕ್ಷಣ ನಾನು ವಿಸಿಟ್ ಮಾಡೋಕ್ಕಾಗಲಿ ಶಿಕ್ಷಕರ ಸಂಖ್ಯೆ ಹೆಚ್ಚಿರ್ತದ, ಮಕ್ಕಳ ಸಂಖ್ಯೆ ಕಡಿಮೆ ಇರ್ತದೆ. ಆದರೆ ಇಲ್ಲಿ ನೋಡಿದಾಗ ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿದ್ದೀರಿ, ಶಿಕ್ಷಕರು ಸಾಕಷ್ಟು ಸಂಖ್ಯೆಯಲ್ಲಿದ್ದೀರಿ. ಶಿಕ್ಷಕರ ಕೊರತೆ ಆದಾಗ ಹೊಸ GPT ಶಿಕ್ಷಕರು ಹಾಜರಾಗಿದ್ದಾರೆ. ಪ್ರತಿಭಾವಂತ ಶಿಕ್ಷಕರು ನೀಟು CET ಇದು TET ಮುಗಿಸಿರ್ತಕ್ಕಂಥವ್ರು.
ಮಗ್ಗಲ ಒಂದು 30-40 ಒಂದು ಸೈಜ್ ಇದೆ. ಅದರಲ್ಲಿ ನಾವು ನಮ್ಮ ಎಸ್ಟಿಮೇಟ್ ಮಾಡಿಸಿದ್ದೇವೆ. ಇದರಲ್ಲಿ ಕನಿಷ್ಠ ಒಂದು 5 ಲಕ್ಷ ಇದರ ಅನುದಾನವನ್ನು ನಾವು ಎಸ್ಟಿಮೇಟ್ ಮಾಡೀವಿ. ನಮ್ಮ ಮಕ್ಕಳಿಗೆ ಪ್ರಾರ್ಥನೆಗೆ ನಿಲ್ಲಲಿಕ್ಕೆ ಮೊಹರಂ ಇದ್ದ ಕಾರಣ ಇನ್ನೂ ಒಂದು 10% ವಿದ್ಯಾರ್ಥಿಗಳು ಬಂದಿಲ್ಲ. ದಿನಾಲೂ 90% ಹಾಜರಾತಿ ಇರ್ತದೆ ಸರ್. ಯಾವಾಗೂ ನೀವು ಎನಿ ಕಂಡೀಷನ್ ಬನ್ನಿ, 90% ಹಾಜರಾತಿ ಇರ್ತದೆ. ಮಕ್ಕಳಿಗೆ ಆಡಲಿಕ್ಕೆ ಆಟದ ಮೈದಾನ ಇಲ್ಲ. ನಾವು ಹಿಂದಿನ ಒಂದು ಸರ್ಕಾರದ ಆದೇಶ ಪ್ರಕಾರ ನಾವು ಪಟ್ಟಣ ಪಂಚಾಯತಿಗೆ ಒಂದು ಲೆಟರ್ನು ಕೊಟ್ಟಿದ್ದೀವಿ. ಇದೇ SDMC ಮುಖಾಂತರ ಯಾವ ಶಾಲೆಗೆ ಆಟದ ಮೈದಾನವಿಲ್ಲ, ತಮ್ಮೂರಿನ ಬಯಲು ಜಾಗವನ್ನು ತೆಗೆದುಕೊಳ್ಳೋದು ಸಮೀಪ ಹೇಳಿದ್ರು, ಅದ್ರ ಒಂದು ಕೊಟ್ಟಿದ್ದಾಗಿದೆ ಸರ್. ನಮ್ಮ ಮಾನ್ಯ MLA ಸಾಹೇಬರಿಗೆ ಮೊನ್ನೆ ಅವ್ರಿಗೂ ಒಂದು ಮೆಮೊರಂಡಮ್ ಅಂತ ಕೊಟ್ಟಿದ್ವಿ, ಲೆಟರ್ ಕೊಟ್ಟಿದ್ದೇವೆ. ನಾವೊಂದು ಲೆಟರ್ ತಮಗೂ ಒಂದು ಆಹ್ವಾನಕ್ಕೆ ಬಂದಿದೆ, ಶೌಚಾಲಯ ಕಡ್ಡಾಯವಾಗಿ ಮಾಡಲಿಕ್ಕೆ ಅಂತ. ತಾವು ಅವಾಗ ಇದ್ದಿಲ್ಲ ಸರ್. ಅದು ನಮಗೆ ಶೌಚಾಲಯ ಮಾಡಿಕೊಟ್ರೆ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಕನಿಷ್ಠ ಒಂದು 10 ನಿಮಿಷದಲ್ಲಿ ನಾವು ವಿರಾಮದ ವೇಳೆಯಲ್ಲಿ ನಮ್ಮ ಮಕ್ಕಳೆಲ್ಲರೂ ವಿಶ್ರಾಂತಿ ಮಾಡಿ ವರ್ಗದ ಕೋಣೆಯಲ್ಲಿ ಅಭ್ಯಾಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡೋದಂತ ಆಗ್ತಂತ ಭಾವಿಸಿ, ಇಲ್ಲಿವರೆಗೆ ನಮ್ಮ ಸಾಹೇಬರು ಬಹಳ ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಡ್ತಾರ. ಮೊದಲ ಶಿಕ್ಷಣ, ನಂತರ ಕಾರ್ಯಾಲಯ. ಮುಂಜಾನೆ ಬಂದು ಕಾರ್ಯಾಲಯದಲ್ಲಿ ನಾನು ಒಬ್ಬ ಸಂಘದ ಸದಸ್ಯನಾಗಿ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಸಾಹೇಬರು ಮೊದಲು 9 ಗಂಟೆಗೆ ಬಂದು ನಮ್ಮ ಟೇಬಲ್ನಲ್ಲಿ ಇದ್ದಂಥ ಎಲ್ಲ ಕಾಗದ ಪತ್ರಗಳನ್ನು ಮೊದಲು ಸಹಿಯನ್ನು ಮಾಡಿ ನಂತರ ಶಾಲೆಗಳನ್ನು ಸಂದರ್ಶನ ಮಾಡ್ತಕ್ಕಂಥ ಸಾಹೇಬರು ನಮ್ಮ ಒಂದು ಗಾಂಧಿ ಸಾಹೇಬರು. ನಂತರ ನಮ್ಮ ಎರಡನೇ ಸಾಹೇಬರು ನಾವು ನೋಡಿದ್ದು ನಮ್ಮ ಸಾವಳಗಿ ಸಾಹೇಬರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಹೆಚ್ಚಾನೆಚ್ಚು ಇರುವುದು ಸಹಜ, ಹಿಂದೆ ಮಾತಾಡಿರ್ತಾರೆ. ಆದ್ರೆ ನಿಮ್ಮ ಒಳ್ಳೆ ಗುಣಗಳನ್ನು ನಮ್ಮ ಕಾರ್ಯರೂಪದಲ್ಲಿ ತರಾಗತ್ತೀರ ಅಂತ ನಾವು ಭಾವಿಸಿ ತಮ್ಮ ವೇಳೆಯನ್ನು ಇಲ್ಲಿ ಬಂದಿದ್ದು ನಮ್ಮ SDMC ಮುಖಾಂತರ ತಮಗೆ ಆಧಾರಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಕನಿಷ್ಠ ನಮ್ಮ ಶಾಲೆಗೆ 2,80,000 ದೇಣಿಗೆಯನ್ನು ಸಂಗ್ರಹಿಸಿ ಕೈಯಲ್ಲಿ ತೆಗೆದುಕೊಳ್ಳಲಾಗಿದೆ. ಅವರ ಮುಖಾಂತರನೇ ನಾವು ಎಲ್ಲ ಅಂದ ಚಂದ ಆಗಲಿ ಅಥವಾ ನಮ್ಮ ಕಮಾನುಗಳಲ್ಲಾಗಲಿ ಅಥವಾ ನಮ್ಮ ಕರ್ಟನ್ಗಳಲ್ಲಾಗಲಿ ಇವೆಲ್ಲ ಶಾಲೆಯ ಕೆಲಸಗಳನ್ನು ನಮ್ಮ ಈ ಕೀರ್ತಿ ಬರೀ ಹೆಡ್ಮಾಸ್ಟರ್ಗಲ್ಲ, ನಮ್ಮ SDMC ಕಮಿಟಿಗೂ ಸಲ್ತೈತೆ ಅಂತ ನಾನು ಈ ಸಭೆಯ ಮುಖಾಂತರ ನಮ್ಮ ಸಾಹೇಬರಲ್ಲಿ ಮನವರಿಕೆ ಮಾಡಿಕೊಳ್ಳುತ್ತೇನೆ. क्योंकि हमारी एक सरगर्म SDMC है, हमारी सरगर्म, क्योंकि आप जब भी बोलते हैं तो वक्त लगाने वाले हमारे SDMC जब भी वक्त देते हैं। एक दिन भी सर क्या करेंगे नहीं पूछे ಸಾಹೇಬ್ರು, ಒಂದು ದಿವಸ ನೀ ಇರೋ ಕೈಯಲ್ಲಿ ಅಂತ ಕೇಳಿಲ್ಲ, ಅವ್ರು ನನ್ನಿಂದಲೂ ಆಸೆ ಪಡೆದಿಲ್ಲ. ಇಂಥ ನಮ್ಮ ಕನಿಷ್ಠ ನಮ್ಮ ಶಾಲೆಯಲ್ಲಿ ಕನಿಷ್ಠ ನಾನು 31 ವರ್ಷ ನಾನು ಸೇವೆಯನ್ನು ಸಲ್ಲಿಸುತ್ತಿದ್ದು, ಕನಿಷ್ಠ ಇದರಲ್ಲಿ 26 ವರ್ಷ ನಾನು ಹೆಡ್ ಮಾಸ್ಟರ್ ಆಗಿ ಈ ಶಾಲೆಯಲ್ಲಿ ಕೆಲಸ ಮಾಡೀನಿ. ಈಗ 2020ರಲ್ಲಿ ನಾನು SDMC promotion head master ಆದೆ. ಈ ಎಲ್ಲ SDMC, ಕನಿಷ್ಠ ಒಂದು ನಾಲ್ಕು SDMCಗಳನ್ನು ನಾನು ನೋಡೀನಿ. ಎಲ್ಲ SDMC ಅಧ್ಯಕ್ಷರಾಗಲಿ ಅಥವಾ ಸದಸ್ಯರುಗಳಾಗಲಿ ಬಹಳ ಒಳ್ಳೆಯ ರೀತಿಯಾಗಿ ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಾರಂತ ಈ ವೇದಿಕೆ ಮುಖಾಂತರ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ಯಾಕಂದ್ರೆ ಇವೆಲ್ಲ ಶಾಲೆಯನ್ನು ಇಷ್ಟ ಅದ್ಧೂರಿಯಾಗಿ, ಸುಂದರವಾಗಿ, ಹೆಮ್ಮರವಾಗಿ ಕಾಣಲಿಕ್ಕೆ ಇವು ಕಾರಣೀಭೂತರು ನಾನು ಅದೀನಿ. ಅದರಲ್ಲಿ ನನಗೆ ಹೆಚ್ಚು ಕಾರಣೀಭೂತರು ಯಾರಾದ್ರಂದ್ರ ನಮ್ಮ ಊರಿನ ಹಿರಿಯರು ಮತ್ತು SDMC ಎಲ್ಲ ಸರ್ವ ಸದಸ್ಯರು ಇದ್ದಾರಂತ ಈ ಮೂಲಕ ನಾನು ಹೇಳಿಕೊಳ್ಳುವುದು ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೇನೆ. इसी तरह से जो चीजें यहाँ पर तकसीम कर रहे हैं, याद रख लियो बेटा, सबके एक ही बैग है, सबको मसावी एक कलर के बैग है।
से वहाँ जो पढ़ाने का काम करते हैं। लिहाजा एक बहुत बड़ी कोशिश है इसमें और हमारे यहाँ के असातिज़ा के अंदर भी जो मेहनत करने का जो जज्बा है, वो भी जो है काबिल तारीफ़ है। मैं इस वक्त हमारे सारे जो जिस वक्त जो इस अशिया को दिए हैं, उन सब के लिए भी इस वक्त उन्होंने जो कोशिश करके दिए हैं, मैं उन सबको इस मौके पर मुबारकबाद देता हूँ और उनके हक में मेरी ये दुआ है कि अल्लाह ताला उन्हें और ज़्यादा इस सिलसिले में इस मैदान देने की अल्लाह ताला उन्हें सआदत नसीब फरमाए। बस इन्हीं दो कलिमात के साथ।
इस जलसे के लिए हमारे काजी जनाब मुझे दावत दिए और इस जलसे में शिरकत फरमा सब लोगों का शुक्रिया अदा करता हूँ कि मुझे दो बात करने का मौका भी दिए। और इस जलसे के ताल्लुक से मैं जनाब को ही दो बात बोलना चाहता हूँ। बचपन से देखते आया मैं, इसी स्कूल में ही तालीम पूरी करे जनाब। उन्होंने आने से पहले इस स्कूल में नमाज के जनाब थे, उन्होंने भी बहुत सारी मेहनत करके इस स्कूल को आबाद किए। उनके ही नक्श कदम पर काजी जनाब भी चले जा रहे हैं और पाबंदी के साथ में वो जो स्कूल का वक्त रहता है, एक मिनट भी आगे पीछे नहीं करते। उतनी पाबंदी से वो स्कूल आते हैं और बच्चों को तालीम देते हैं। और ख़ासकर ये गवर्नमेंट स्कूल है, लेकिन वो ऐसा महसूस करते हैं, खुद अपनी ही स्कूल है समझकर बच्चों का ख्याल करते हुए, पूरे टीचरों का अच्छा ख्याल करते हुए, स्कूल में क्या कमी बेशी है वो सब पूरे करते हुए, गवर्नमेंट का जो भी अनुदान आता है वो आते पर भी जो कमी बेशी होती है दोस्तों से, हम जैसे लोगों से कुछ तआवुन लेकर बच्चों के पूरा भरपूर उनको तालीम देने की कोशिश करते हैं।
हमें सिर्फ 15 दिन पहले मुझे फ़ोन किए, कुछ बच्चों के बैग वगैरह लेना है, तुम्हारे ताउन की ज़रूरत है, ऐसा बोल। लेकिन ऐसे स्कूल को इम्प्रूवमेंट करने वाले उस्ताद मैं कहीं भी मुझे देखने भी नहीं मिले, मैं देखा भी नहीं। इतने दर्द और फिक्र से बच्चों को तालीम याफ्ता बनाने की फ़िक्र रखते हैं। सब टीचरों का मैं शुक्रिया अदा करता हूँ और हमारे BO function को आबाद किए और सक्सेसफुल करे, उनका भी शुक्रिया अदा करता हूँ। मैं चाहता हूँ कि इस स्कूल में जो तालीम हासिल करते हैं, आगे जाकर बच्चे को लिए भी दुआ करता हूँ कि वो अपना मुस्तकबिल अच्छा बना ले। हमारे लोगों में ये कमी बहुत दिखने में आती है। हमारे बच्चे जब SSLC तक जाते हैं तो तालीम पूरी पूरी कराने की कोशिश नहीं करते, बस SSLC करते हैं, PUC first year तक भी नहीं पहुंचते। वो उनके हालात वैसे रहते हैं मालूम नहीं, या वो पढ़ना नहीं चाहते मालूम नहीं, उनको उनके शादी के बारे में सोचने चालू करते हैं। लड़कियाँ रहे तो लड़की बड़ी हुई अब शादी कर रहा है। मैं आपके लोग गरीबी में भी सिखाने की कोशिश कर रहे हैं। ऐसे ही मैं भी चाहता हूँ कि हमारे बच्चे डॉक्टर बने, इंजीनियर बने। SSLC एक तुम्हारा एक टर्निंग पॉइंट है। SSLC पहुँचने से पहले अच्छी तालीम हासिल करें, ट्यूशन को जाए, स्कूल का टाइम खत्म, ट्यूशन भी हासिल करें, आपकी तालीम को आगे बढ़ाकर हमारे गांव के बच्चे भी आगे बढ़ने की कोशिश।
الرحمن علم القرآن خلق الإنسان علمه البيان. الشمس والقمر بحسبان والنجم والشجر يسجدان والسماء رفعها ووضع الميزان ألا تطغوا في الميزان وأقيموا الوزن بالقسط ولا تخسروا الميزان والأرض وضعها للأنام فيها فاكهة والنخل ذات الأكمام والحب ذو العصف والريحان. فبأي آلاء ربكما تكذبان؟ خلق الإنسان من صلصال.